ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸ್ವಾಗತ. ಇವತ್ತೆ ಕೋಡೇರಿ ಬಂದರಿಗೆ ಗಾಳಕ್ಕೂ ಬಂದಿತ್ತ. ನಾನು ಮತ್ತು ನಮ್ಮ ಯೋಗೀಶ್ ಬಂದಿದ್ದ. ಯಾವ ಗಾಳ ಅಂತೇಳಿ ತೋರಿಸ್ತೆ ಕಣಿ. ಹೊಸದೊಂದು ಸ್ಟಿಕ್ ತಗೊಂಡಿನ, ಅದು ಸ್ಟಿಕ್ ತೋರಿಸ್ತೆ ಕಣಿ. ಇದೇ ಸ್ಟಿಕ್ ಕಣಿ, ಹೆಸರು ಲುಕಾನ ಕಂಪ್ನಿದು, ನ್ಯಾನೋ ಸ್ಪಿನ್ ಅಂತೇಳಿ. ಮತ್ತು ಇದರ ಮಿಷನ್ ಕಾಣಿ, ಇನ್ನು ಸೆಟ್ಟಿಂಗ್ ಮಾಡಲಿಲ್ಲ, ಈಗ ಸೆಟ್ಟಿಂಗ್ ಮಾಡಿ. ಇದು ಲುಕಾನ್ದರ್ದಿ ಇಲ್ಲಿ ಬರ್ದಿತ್ತು ಕಣಿ. ಇದು ಲುಕಾನ, ಇದೊಂದು ತಗೊಂಡೈತೆ ಲೂರ್ ಕಾಮ ಎಂತ ಸಿಕ್ಕತ್ತಂದೇಳಿ ಸಿಕ್ಕರೆ ವಿಡಿಯೋ ಹಾಕ್ತಾ ಇದ್ರಲ್ಲಿ. ಅಂತೂ ಇವ ಈಗ ಒಂದು ಕೆಂಬೇರಿ ಸಿಕ್ತ. ಹೊಸ ಸ್ಟಿಕ್ ತಗೊಬಂದು ಗಾಳಾಗೋದು ಫಸ್ಟ್ ಮೂರು ಸಿಕ್ಕೇ ಸಿಕ್ಕಿತ್ತ ಕಾಣಿ. ಒಬ್ಬನ ಹತ್ರ ಹೇಳಿದೆ, ಈ ಲೂರಾಗ ನಾ ಕೆಂಬೇರಿ ಹಿಡ್ದೇ ಹಿಡಿತೆ ಅಂತ ಹೇಳಿದೆ. ಅವ್ರು ಕಾಮೆಂಟ್ ಮಾಡ್ತಾರೆ ಯಾರಂತ ಕಾರಣಕ್ಕೆ ನೀವು. ಸುಮಾರು ಖುಷಿ ಆಯ್ತಿತ್ತು ಸಿಕ್ಕದಕ್ಕೆ, ಫಸ್ಟ್ ಕ್ಯಾಚಿಗೆ ಸಿಕ್ತಲ್ಲ ಅಂತೇಳಿ. ಕಾಣಿ ಸೈಜ್ ಒಳಗೆ ಕಾಣಿ. ಇದು ಒಂದು ಒಂದು ಕೆ ಜಿ ಇತ್ತಾ? ಹಾಂ ಹಾಂ ಮುಕ್ಕಾಲು ಕೆ ಜಿಯಾ? ಮುಕ್ಕಾಲು ಕೆ ಜಿ ಇತ್ತೇನೋ. ಕಾಮ ಮತ್ತೆ ಅಂತ ಸಿಕ್ಕತ್ತೆ ಕಾಮ, ಮತ್ತೆ ಗಾಳಾಕಿ ಬತ್ತು ಈಗ. ಈಗ ನಮ್ಮ ಯೋಗೀಶ್ ಅವರು ಅಂತ ಹಿಡಿದ್ರು ಕಾಣಿ. ಕೊಕ್ಕರ್ ಜಿ ಟಿ ಫಿಶ್ ದೊಡ್ಡ ಸೈಜ್ ಕಾಣಿ, ಅಡ್ಡಿಲ್ಲ. ಅವ್ರು ನೋಡಿ, ಇವರೇ ಹಿಡ್ದಿದ್ದು.
ಏ ಒಂದು
ಇದು ನಮ್ಮ ಓಲ್ಡ್ ಸ್ಟಿಕ್. ಈ ಸ್ಟಿಕ್ ಹೆಸರು ಎಂತ?
ಆಯ್ತು.
ಹಂಟರ್ ಆಗತ್ತೆ, ಹಂಟರ್ ಹಂಟರ್ ಸ್ಟಿಕ್ ಹೆಸರು. ಯೋಲೋ ರೀಲ್ ಅದ್ರದ್ದು. ಬ್ಲ್ಯಾಕ್ ಸೈಡಿಗೆ ಹೊಡೆದಿತ್ತು ಕಾಣಿ. ಈಗ ಕಾಣಿ ಸೂರ್ಯ ಮುಳುಗುವ ಸಮಯ. ಕಾಮ ಮತ್ತೆಂತ ಸಿಕ್ಕತ್ತ ಹೇಳಿ. ಈಗ ನಮ್ಮ ಯೋಗೀಶ್ ಅವರು ಮತ್ತೊಂದು ಹಿಡಿದಿದ್ದಾರೆ ಜಿ ಟಿ. ಹಗುರ್ತಾಗ ಹಗುರ್ತಾಗ ಎಬ್ಸ ಜಿ ಟಿ ಅಂತ ಹೇಳ್ತೀನಪ್ಪ, ಜಿ ಟಿನ ಸ್ವಲ್ಪ ಸಣ್ಣ ಸೈಜ್ ಬ್ಲ್ಯಾಕ್ ಸೈಡಿಗೆ ಒಳ್ಳೆ ಹೊಡೆದಿತ್ತು ಜಿ ಟಿ. ಯಾರು ಬಾಬ್ದಿರ್ ಬನ್ನಿ. ಈಗ ನಮ್ಮ ಯೋಗೀಶ್ ಅಣ್ಣವರು ಎರಡನೇ ಕ್ಯಾಚ್ ಮಾಡಿದ್ದಾರೆ. ಆಗಳಕ್ಕಿಂತ ಸ್ವಲ್ಪ ಸಣ್ಣ ಸೈಜ್ ಕಾಣಿ. ನಿಮಗೆ ಏನಾದರೂ ಖುಷಿ ಆಗ್ತಿದೆಯಾ ಸರ್?
ತುಂಬಾ ಖುಷಿ ಆಗ್ತಿದೆ, ಏನು ನೋಡುದು, ಕತ್ಲೆ ಆಗ್ತಿದೆ ಈಗ.
ಹೌದಾ? ಬ್ಲ್ಯಾಕ್ ಸೈಡ್ ಕಾಣಿ. ನಾವು ಬಂದದ್ದು ಐದು ಗಂಟೆ ಬಂದದ್ದು. ಐದು ಗಂಟೆ ಬಂದು ಈಗ ಏಳುವರೆ ಆಯ್ತೇನೋ. ಮೂರು ಸಿಕ್ತ, ಒಂದು ಸ್ನ್ಯಾಪರ್, ಎರಡು ಜಿ ಟಿ ಸಿಕ್ಕಿತ. ಮತ್ತೊಂದು ಜಿ ಟಿ ಬಾಯಿ ಹಾಕಿತೈತಾ, ನನಗೆ ಅದು ತಪ್ಪಾಯ್ತು, ಎಂತ ಮಾಡ್ಕಿರಲಿಲ್ಲ, ಲಾಸ್ ಆಯ್ತು. ಸಿಕ್ಕದ ಮೀನು ತೋರಿಸ್ತೆ ಕಾಣಿ, ಇಲ್ಲೈತೆ ಕಾಣಿ. ಮೂರು ಮೀನು ಇತ್ತು ಕಾಣಿ. ಇದು ಸ್ವಲ್ಪ ಸೈಜ್ ಓಕೆ, ಮಧ್ಯದ ಸ್ವಲ್ಪ ಸಣ್ಣ ಸ್ನ್ಯಾಪರ್ ಆಗೈತೆ ಕಾಣಿ.
ಹಲೋ, ಗಾಳಗೋಯ್ತಾ
ನಮ್ಮ ಯೋಗೇಶ್ ಅವರು ಇವರೇ ಹಿಡ್ದಿದ್ದು ಎರಡು ಜಿ ಟಿಯನ್ನು.
ಕೊಡೇರಿ ಕೊಡೇರಿ.
ಇದು ಸ್ಟಿಕ್, ಮತ್ತು ಇಲ್ಲೊಂದು ಸ್ಟಿಕ್ ಇತ್ತಲ್ಲ, ಈ ಸ್ಟಿಕ್.
ಎರಡು ಕೊಕ್ಕರೆ ನಾನು ಪ್ರತಿ ತಗೊಳ್ಳ ಪ್ರತಿ ಸರಿ.
ಮತ್ತು ನಿಮ್ಗೆ ಎಂತಾದ್ರು ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿ.
ಹಾಂ, ನಾನು ಪ್ರತಿ.
ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.